ಮಚ್ಚ, ಒಂದ್ ಮಾತಾಡ್ಬೇಕಾಗಿತ್ತು ನಿನಗೆ. ಹೇಳೋ ಮಚ್ಚ, ನನ್ನ ಹತ್ರ ಏನೋ ಹೇಳೋಣ ಅಂದ್ರೆ ಏನೋ ಒಂಥರ ಅನ್ನಿಸ್ತಿದೆ. ಪರವಾಗಿಲ್ಲ ಹೇಳೋ ಮಚ್ಚ, ನಾನಿದ್ದೀನಿ. ಇಷ್ಟ್ ದಿನ ನಾನೇನಾದ್ರೂ ರೇಗ್ಸೋದ್ರಿಂದ ಬೇಜಾರಾಗಿದ್ರೆ ಬೇಜಾರ್ ಮಾಡ್ಕೊಳ್ಳೋಳೆ. ಯಾವನ್ ಬೇಡ ಅಂದವನು ಏನ್ ಕಿತ್ಕೋತೀಯ ನಂದು?
ದುರಹಂಕಾರದ, ದುರಾಭಿಮಾನದ, ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು?
ಅಲ್ಲ ಮಚ್ಚ, ನಾವು ಚಿಕ್ಕೋರಿರ್ಬೇಕಾದ್ರೆ ನಮ್ಗಿಂತ ದೊಡ್ಡೋರಿಗೆ ಮದ್ವೆ ಆಯ್ತಿತ್ತು. ನಾವು ದೊಡ್ಡೋರಾದ್ಮೇಲೆ ನಮ್ಗಿಂತ ಚಿಕ್ಕೋರಿಗೆ ಮದ್ವೆ ಆಯ್ತಾಯ್ತಲ್ಲ. ಇದನ್ನೆಲ್ಲ ನೋಡ್ಕೊಂಡು ನಮ್ಮೂರ್ ಚಿಲ್ದೇರಿ ಪಡ್ತಾ ಇರೋಗೆಲ್ಲ ನಮ್ ಪಕ್ಕದಲ್ಲೇ ಕುತ್ಕೊಂಡು ನನ್ನನ್ನು ಕೇಳಿಸೋದಿಲ್ಲ ಅಂತ ಅಂದ್ಬಿಟ್ಟು ಇವ್ನ್ ಗಂಡ್ಸೋ ಹೆಂಗ್ಸೋ ಅಂತ ನನ್ ಮುಂದೆನೆ ಮಾತಾಡ್ತಾರಲ್ಲ.
Hello,
What bro, after a long time English.
ಹಾ, ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು? ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓ ಹಂಗೆ, ಸರಿ ಆಯ್ತು.
ಹಾ
ನಿಂಗ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಕಳ್ಸಿ ನೋಡು, ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಹಾ ಕಳ್ಸಿದ್ಯಾ? ಅಯ್ಯೋ, ಸುಮ್ನೆ ತಗ್ಲಾಕೊಂಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ ಕೇಳಿಸೈತೆ, ಹೇಳ್ತೀನಿ ತಡ.
ಹಾ ಹೇಳು ಹೇಳು.
ಸಿರಿ ಕನ್ನಡ ಗೆದ್ದೆ, ಸಾರಿ ಗೇಳ್ಗೆ ಗೇಳ್ಗೆ, ಸಿರಿ ಕನ್ನಡ ಗೇಳ್ಗೆ, ಸಿರಿ ಕನ್ನಡ ಬೆಳಗ್ಗೆ, ಸಿರಿ ಕನ್ನಡ ಬೆಳಗ್ಗೆ.
ಹಾ ಏನ್ ಗೆದ್ದೆ? ಹಾ ಹಾ ಏನು? ಓ ಬೆಳಿಗ್ಗೆ, ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ? ಲವ್ ಸಿರಿ ಕನ್ನಡ ಬಾಳ್ಗೆ ಕಣ ಅದು.
ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ನಿಂದು ನಂದು ಅಂತ ಇರಬಾರ್ದು, ಇರಂತ್ಯ.
ಅದು ಕರೆಕ್ಟೇ ಮಚ್ಚ ನೀನ್ ಹೇಳಿದ್ದು.
ಆರೆ ನಿನ್ ನಂದು ನಿಂದು ಅಂತ ಮಾಡಲ್ ಬಿಟ್ಟಿದ್ಯಾ?
ಎರಡು ವರ್ಷದಿಂದ ಬರೀ ನಂದೇ ದೆಂಗ್ ದೆಂಗ್ ತಿಂತ ಇದ್ಯಾ? ಹಲೋ ಹಾ ಏನ್ ಮೇಲೆನಾ?
ಹಲೋ, ಏನ್ ಮೇಲೆ ಬ್ರೋ? ಹಾ ಏನ್ ಮೇಲೆ ಬ್ರೋ?
ಏನ ಏನ್ ಮೇಲೆ?
ಲಾ ಏನ್ ಮೇಲೆ?
ಆ, ಮೇಲೆ ಫ್ಯಾನು, ಸೀಲಿಂಗು.
ರೇ ಪೌಡೆ, ನಾನ್ ಕೇಳಿದ್ದು ವಾಟ್ಸಪ್ ಬ್ರೋ ಅಂತ.
ಲೇ ನಿಂಗೇನ್ ಮನೇಲಿ ಮಾಡಕ್ ಕೆಲ್ಸ ಇಲ್ವೇನಾ? ಕೇಳಂಗಿದ್ರೆ ಕ್ಲೀನ್ ಆಗಿ ಇಂಗ್ಲಿಷ್ ಅಲ್ಲಿ ಕೇಳ್ಬೇಕು. ಅದೇನು ಇಂಗ್ಲಿಷ್ ಅಲ್ಲಿ ಇರೋ ವರ್ಡ್ಸ್ ನ ಕನ್ನಡದಲ್ಲಿ ಕೇಳೋದು?
ಏ ಏ ಓಕೆ ಓಕೆ, ತಣ್ಣಕ್ ಕೆಳಗೆ ಬ್ರೋ, ತಣ್ಣಕ್ ಕೆಳಗೆ.
ಏನೋ ತಣ್ಣ ಕೆಳಗೆ ನನ್ನೆ ನೀನ್ ಅನ್ಕೊಂಬಿಟ್ಟ ಇಷ್ಟಕ್ಕೆ ಕೆಳಗಡೆ ಹುಚ್ಚ.
ಏ ಪೌಡೆ, ನಾನ್ ಹೇಳಿದ್ದು cool down bro, cool down.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ.
ಹೋಗ್ಲಿ, ಅದೆಲ್ಲ ಬಿಡಪ್ಪ. ಈಗ ಪಲ್ಯ ಅಂದ್ರೆ ಏನು?
ಹಾ ಪಲ್ಲಿ ಅಂದ್ರೇನಾ?
ಹಾ ಪಲ್ಯ ಅಂದ್ರೆ ಏನು?
ಪಲ್ಲಿ ಒಂದು ಕ್ರಿಮಿ ಕೀಟಾಣು.
ಅಲ್ಲ, ಪಲ್ಲಿ ಒಂದು ಮೊಸಳೆ.
ಮತ್ತೆ ಏನು ಪಲ್ಲಿ ಮೊಸಳೆನಾ?
ಹಾ ಪಲ್ಲಿ ಒಂದು ಚಿಕ್ಕ ವಯಸ್ಸಲ್ಲಿ ಕಾಂಪ್ಲೇನ್ ಕುಡಿದೇ ಇರೋ ಮೊಸಳೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶ ಮಾಡ.
ಅಕ್ಕನ್ ಇವತ್ತು ಒಳ್ಳೆ ಕಾಸ್ ಮಾಡ್ಬಿಡ್ಬೇಕು.
ಹಲೋ
ಹಲೋ, ಶ್ರೀರಾಮ್ಪುರ ಸೀನಾ ಮಾತಾಡ್ತಾ ಇದೀನಿ. ನಿನ್ ಮಗ ನಮ್ಮ ಹತ್ರ ಅವನೇ.
ಹಾ ಬೇಗ ಐದ್ ಲಕ್ಷ ಕೊಡು.
ಏ ಲೋಡೆ, ನಾನೇ ಹಾಕೊಳ್ಳಿ ನಿಂಗೆ?
ಯಾಕಂದ್ರೆ ನನ್ ಮಗ ನಿನ್ನ ಹತ್ರ ಅವನಲ್ಲ.
ಹಾ ಅದಕ್ಕೆ ನೀನ್ ಇವನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀನ್ ನಂಗೆ ಕಾಸು ಕೊಡ್ಬೇಕಲ್ಲ.
ನಾನ್ ನನ್ ಮಗನ್ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಸು ಕೊಡ್ಬೇಕಾ?
ಹಾ
ಹಂಗಾರೆ ನೀನ್ ನನ್ ಮಗನ್ ಕರ್ಕೊಂಡು ನೀನ್ ನಂಗೆ ಕಾಸೇ ಕೊಟ್ಟಿಲ್ಲ.
ಓಯ್, ನಾನ್ ಯಾಕೋ ಕಾಸು ಕೊಡ್ಲಿ?
ಏ ಲವಡೆ ಕೇಬಲ್, ನೀನ್ ನನ್ನ ಮಗನ್ ಕರ್ಕೊಂಡು ಹೋಗಿರೋದು. ಅರ್ಥ ಆಗಿಲ್ವಾ?
ಹಾ ಆ ಹುಡುಗಂದು.
ನೀನ್ ಯಾವ್ದ್ರ ಕಾಸು ಕೇಳ್ತಿದ್ಯಾ? ಆ ಹುಡುಗ ಯಾರು?
ನಿಮ್ ಮಗ.
ಮತ್ತೆ ಕಾಸು ಯಾರು ಕೊಡ್ಬೇಕು?
ನಾನ್ ನಿನಗ್ ಕೊಡ್ಬೇಕು.
ಇವಾಗ ಅರ್ಥ ಆಯ್ತಾನೆ, ಕಳ್ಸು ಕಾಸು.
ಒಂದ್ ನಿಮಿಷ, ನಾನು ನಿಮ್ ಮಗನ್ ಬದ್ಲು ಕಾಸು ಕೇಳ್ತಾ ಇದೀನಿ.
ಸೊ ಮಗು ಯಾರ ಹತ್ರ ಇರುತ್ತೆ ಅವ್ರು ಕಾಸು ಕೊಡ್ತಾರೆ.
ಹಾ ನನ್ನ ಹತ್ರ ಐತೆ.
ಮತ್ ಮಗು ಯಾರ ಹತ್ರ ಐತೆ? ಮತ್ ಕಳ್ಸು ಕಾಸು.
ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದ್.
ಅಯ್ಯೋ ಓಯ್ ಓಯ್, ನಾನ್ ಕಿಡ್ನಾಪರ್, ನನಗ್ ತಾನೇ ಕಾಸು ಸಿಗ್ಬೇಕು.
ಆ ಅದ್ಯಾವಾಗ ನಿನ್ ಮಗ ಕಿಡ್ನಾಪ್ ಆದಾಗ.
ಓ ಹೌದು.
ಏಯ್ ಏಯ್ ಹಲೋ ಹಲೋ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಹಲೋ ಮಚ್ಚ, ಎಲ್ಲಿದ್ಯಾ? ಇಲ್ಲ ಮಚ್ಚ, ಮೆಟ್ಲಿಕೆ ಮೇಲೆ ಕೂತಿದ್ದೀನಿ. ನೀನ್ ಎಲ್ಲಿದ್ಯಾ? ನಾನು ಮೆಟ್ಲಿಕೆ ಮೇಲೆ ಕೂತಿದ್ದೀನಿ ಮಚ್ಚ, ನೀನ್ ಎಲ್ಲಿದ್ಯಾ? ಕಾಣಿಸ್ತಾನೆ ಇಲ್ಲ. ಎಂಟ್ರೆನ್ಸ್ ಅಲ್ಲೇ ಕೂತಿದ್ದೀನಿ ಕಣ. ನೀನೆಲ್ಲಿ ಮೇಲೆ ನಡ್ಕೊಂಡು ಹೋಗ್ಬಿಟ್ಟಲ್ಲ ಅವ್ರೆ? ಇಲ್ಲಿ ಕಲ್ಲಿಂದೆಲ್ಲ ಮೆಟ್ಲಕ್ಕೆ ಐತಿ, ಬೆಂಕಿ ಎಲ್ಲ ಹಾಕ್ಬಿಟ್ಟವ್ರೆ ಮಚ್ಚ, ಏನೋ ಗೊತ್ತಿಲ್ಲ. ಕಲ್ಲಿಂದ ಚಿನ್ನದ್ದು ಮಚ್ಚ ಇದು. ಇದ್ ನೋಡಿದ್ರೆ ಇಲ್ಲೆಲ್ಲ ಹುಲ್ಗಳೆಲ್ಲ ಬರ್ಕೊಂಡ್ಬಿಟ್ಟವೆ, ಕಣ್ಬಿಟ್ ನೋಡು. ಚಿನ್ನದ ಮೆಟ್ಲಕ್ಕೆ ಓ ನಿಮ್ಮಪ್ಪ ಬಂದ್ ಹಾಕ್ಬಿಟ್ಟಿದ್ದ ನೋಡು. ಇಲ್ಲಿ ಬಿಸಿ ತಿಕಾರಿ ಹೊಡಿತೈತಿ, ಬೇಗ ಬಾ. ಇಲ್ಲಿ ಚಳಿ ಆಗ್ತೈತೆ, ಇವನಿಗೆ ಬಿಸಿ ಅಂತೆ. ಈಟಲ್ಲಿರೋ ನಾಯಿನ ಹೊರಗಡೆ ಕಳ್ಸುವಷ್ಟು. ತಿಕಾ ಎಲ್ಲ ಮಾತಾಡ್ಬಿಡ, ಇಲ್ಲಿ ಯಮರಾಜ ಕರೀತವನೆ, ಓಡ್ಬಾ ಬೇಗ. ಇಬ್ರು ಓಡ. ಯಮನ ಸ್ವರ್ಗದಲ್ಲಿ ಯಮ ಎಲ್ಲಿ ಬರ್ತಾನ ಅಲ್ಲೋಡೆ? ಬೊಳೆ ಮನೆ. ಆ ಆ ಏನು ಸ್ವರ್ಗದಲ್ಲಿದ್ಯಾ ನೀನು? ಏನು ಮತ್ತೆ ನೀನ್ ಎಲ್ಲಿದ್ಯಾ? ನಾನು ನರಕದಲ್ಲಿದ್ದೀನಿ. ಅದ್ಬಿಡು, ನೀನೇನ್ ಸ್ವರ್ಗಕ್ಕೆ ಹೋದೆ ಫಸ್ಟ್? ಅದೇ ನನಗೆ ಹೆಂಗೆ ಅಂದ್ರ ನಾನು ಒಳ್ಳೊಳ್ಳೆ ಕೆಲಸ ಮಾಡಿದೀನಿ ಕಣಲ್ಲ ಅವ್ರೆ. ಹೊಸ್ದಾಗಿ ಮದ್ವೆ ಆಗಿರೋರ್ಗೆಲ್ಲ ತೂತಾಗಿರೋ ಕಾರಣ ನಂಗೆ ಕೊಡ್ತಿದ್ದಲ್ಲ, ಇದು ಒಳ್ಳೆ ಕೆಲ್ಸನಲ್ಲ ಅವ್ರೆ? ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ರಂಬೆ ಊರ್ವಶಿ ಮೇನಕ್ಕೆ ನನ್ನ ಡ್ಯಾನ್ಸರ್ ಕರೀತವ್ರೆ. ಲೇ ದರಿ ನನ್ ಮಗನೇ, ನಾನೊಬ್ಬನ ನರಕದಲ್ಲಿ ಬಿಟ್ಟಲ್ ಕೆಲವ್ರೆ, ಬಾರೋ.